ನಮ್ಮ ಸ್ಟೈಲ್.
ನಿಮ್ಮ ಸ್ಟೈಲಾ? ಸುನೀತಾ ಸ್ಟೈಲ್. ಏನಾಗ್ತಾ ಇವಾಗ ಹೇಳಲೇ ಇಲ್ವಲ್ಲೇ? Hi guys, welcome back to our YouTube channel. ಇವತ್ತು ನಮ್ಮ ಜೊತೆ ಯಾರಿದ್ದಾರೆ ನೋಡಿ, ಖುಷಿ ಇದ್ದಾಳೆ. ಹಾಯ್ ಮಾಡಿ. ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ. ಮತ್ತೆ ಹೆಂಗ್ ಕಾಣಿಸ್ತಾ ಇದ್ದಾಳೆ ಹೇಳಿ, ಗೆಸ್ ಮಾಡಿ. ಬಿಗ್ ಬಾಸ್ ಸಂಗೀತನ ಥರ ಕಾಣಿಸ್ತಾ ಇದ್ದಾಳಲ್ವಾ? ಓಕೆ, ಇಲ್ಲಿ ನನ್ನ ಸಿಸ್ಟರ್ ಇದ್ದಾಳೆ. ಹಾಯ್ ಮಾಡಿ ಮಾಡಿ. ಇವಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ, ನನ್ನ ತಂಗಿ ಊರಲ್ಲಿ ಒಂದು ಹಬ್ಬ ಇದೆ, ಒಂದು ಸ್ಪೆಷಲ್ ಹಬ್ಬ. ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ನೋಡ್ತೀನಿ ಹೆಂಗಿರುತ್ತೆ, ಏನು ಮಾಡ್ತಾಳೆ ಅಂತ. ತುಂಬ ಎಕ್ಸೈಟಲ್ಲಿ ಇದ್ದೀನಿ ಏನೇನು ಮಾಡ್ತಾರೆ ಅಂತ. ವೆಜ್ಜಾ ನಾನ್ ವೆಜ್ಜಾ?
Non veg.
Non veg ಅಂತೆ. ಹೋಗಿ ಏನೇನೆಲ್ಲ ಮಾಡ್ತೀವಿ ಅಂತ ವ್ಲಾಗ್ ಮಾಡಿ ತೋರಿಸ್ತೀನಿ. ಸೊ ಸ್ಟೇ ಟ್ಯೂನ್. ಮತ್ತು ಹಳ್ಳಿ ಅಲ್ವಾ, ಹಳ್ಳಿ ಇದು ನಮ್ಮದು ಯೂಟ್ಯೂಬ್ ಚಾನಲ್ದೇ ಉದ್ದೇಶ ಹೇಗೆ ಯಾವ್ಯಾವ ಹಳ್ಳಿಲಿ ಹೆಂಗೆ ಹೆಂಗೆ ಹಬ್ಬ ನಡೆಯುತ್ತೆ, ದೇವಸ್ಥಾನ ಅದನ್ನು ತೋರ್ಸೋದೇ ಇರೋದ್ರಿಂದ ಅದು ಒಂದು ಸ್ಪೆಷಲಾಗಿ ತೋರಿಸ್ತೀನಿ ಹೆಂಗಿರುತ್ತೆ ಹಬ್ಬ ಅಂತ. ನೋಡ್ತಾ ಇರಿ. ಹಾಯ್ ಮಾಡಿ ನಮ್ಮ ಖುಷಿಗೆ. ಇವಾಗ ಇವಾಗ ಸಖತ್ತಾಗಿ ಕಾಣಿಸ್ತಾ ಇದ್ದಾಳೆ ಅಲ್ಲ. ಮತ್ತೆ ನಮ್ಮ ಜೊತೆ ಇದ್ದಾರೆ ಚಂದನ್. ಹಾಯ್ ಚಂದನ್. ಮತ್ತೆ ನಮ್ಮ ಮೈದಾ ಅವರು ಗಾಡಿ ಓಡಿಸ್ತಾ ಇದ್ದಾರೆ. ಅವ್ರಿಗೆ ತಿರುಗಿ ನೋಡಲ್ಲ ಹಿಂದೆ. ಓಕೆ, ಟೋಪಿ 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 ಹಾಯ್ ಮಾಡು. ಟೋಪಿ ಟೋಪಿ ಹಾಯ್ ಏನು.
ಹಾಯ್.
ಟೋಪಿ ನೋಡ್ತಾ ಇದ್ದೆ ನಾನು ಇನ್ನು. ಓಕೆ ಸರಿ, ನೋಡ್ತಾ ಇರಿ ಏನೇನು ಮಾಡ್ತೀವಿ ಅಂತ.
ಬಾಯ್.
ಗಾಯ್ಸ್, ಈಗ ನಾವು ಹೋಗ್ತಾ ಇರೋದು ನಾಗಮಂಗ್ಲ ಹತ್ರ. ಇವಾಗ ನಾವಿರೋದು ನೆಲಮಂಗ್ಲ ಹತ್ರ. ನೆಲಮಂಗ್ಲ ಇಂದ ನಾಗಮಂಗ್ಲ ತನಕ ಹೋಗ್ತೀವಿ. ಸೊ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ.
ಅಯ್ಯೋ, ನಾಗಮಂಗಲದಲ್ಲಿ ಯಾರ್ಯಾರು ಇದ್ದೀರಾ ಕಮೆಂಟ್ ಮಾಡಿ.
ಸೊ ನಾಗಮಂಗ್ಲದಲ್ಲಿ ಯಾರ್ಯಾರು ಇದ್ದೀರಾ ಅಂತ ಕಮೆಂಟ್ ಮಾಡಿ. ಏನಪ್ಪ ರೇನ್ಬೋ ಎಲ್ಲಿ? ಹೌದಾ, ಸರಿ.
ಅಷ್ಟೇ.
ಓಕೆ ಫ್ರೆಂಡ್ಸ್, ಇವಾಗ ನನ್ನ ತಂಗಿ ಊರಿಗೆ ಬಂದ್ವಿ. ಇದೆ ಇವ್ರ ಮನೆ. ಇವಾಗ ಬಂದಿದ್ದಾಳಲ್ವಾ, ಡೋರೆಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಸೊ ಈಗ ಕ್ಲೀನ್ ಮಾಡ್ತಾ ಇದ್ದಾಳೆ ನೋಡಿ ಏನು ಮಾಡ್ತಿದ್ದಾಳೆ ನನ್ನ ತಂಗಿ. ಆಯ್ತಾ ಎಲ್ಲ ಒರೆಸಿ ಒರ್ಸು. ಮತ್ತೆ ಇದೆಲ್ಲ ಆದ್ಮೇಲೆ ತೋರಿಸ್ತೀನಿ ಮನೆ.
ಅದಾದಮೇಲೆ ನಮ್ಮಮ್ಮ ಹೊರಗಡೆ ಕ್ಲೀನ್ ಮಾಡ್ತಾ ಇದ್ದಾರೆ, ತೋರಿಸ್ತೀನಿ. ನಮ್ಮಪ್ಪ ನೋಡಿ ಹೆಂಗೆ ಕೂತ್ಕೊಂಡಿದ್ದಾರೆ. ನಮ್ಮಪ್ಪಂಗೆ ಏನು ಸಹ ಕೆಲಸ ಕೊಟ್ಟಿಲ್ಲ. ಹ್ಞೂ, ಯೂಟ್ಯೂಬ್ ಅವರು. ನಮ್ಮಮ್ಮ ಹೊರಗಡೆ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಕ್ಲೀನ್ ಆದಮೇಲೆ ತೋರಿಸ್ತೀನಿ, ಓಕೆನಾ? ಓಕೆ, ಮನೆಯೆಲ್ಲ ಕ್ಲೀನ್ ಆಯಿತು. ಕ್ಲೀನ್ ಆಯಿತಾ ಮನೆಯೆಲ್ಲ ಇವಾಗ? ಏನು ಇವಾಗ ಸ್ಪೆಷಲ್ ಮಾಡ್ತಾ ಇದೆಯಾ? ಚಿಕನ್ನು ಮೇಶ್ ತಗೊಂಡು ಬಂದಿದೆ. ಚಿಕನ್ ಮಾಡ್ತಾ ಇದ್ದಾಳೆ. ಇದು ಹಬ್ಬ ಗೊತ್ತಿಲ್ಲ ನನಗೆ ಹೆಂಗೆ ಮಾಡ್ತಾರೆ ಅಂತ, ಫಸ್ಟ್ ಟೈಮ್ ಬರ್ತಿರೋದು. ಅದಕ್ಕೆ ನಮ್ಮಪ್ಪ ಕೂಡ ಬಂದಿದ್ದಾರೆ.
ಬೋಲ್ ಎತ್ಕೊ, ಬೋಲ್ ಎತ್ಕೊ.
ಈಗ ಏನೋ ಮಾಡ್ತಾಳೆ ಅಂತ ನೋಡೋಣ. ಇದು ಯಾವ ಕೋಳಿ? ಫಾರಂ ಕೋಳಿನ ಬಾಯ್ಲರ್ ಕೋಳಿನ?
ಫಾರಂ ಕೋಳಿ.
ಫಾರಂ ಕೋಳಿ. ಓಕೆ, ಸಾಂಬಾರು ಮಾಡೋದನ್ನ ನೋಡೋಣ, ತೋರಿಸ್ತೀನಿ. ಹೆಂಗ್ ಮಾಡ್ತೀಯಾ? ನಾಟಿ ಕೋಳಿ ಥರ ಮಾಡ್ತೀಯಾ?
ಹಾಂ, ನಾಟಿ ಕೋಳಿ ಸಾಂಬಾರ್ ಥರ.
ಸರಿ ಆಯ್ತು, ನಾಟಿ ಕೋಳಿ ಸಾಂಬಾರು ಥರ ನನ್ನ ತಂಗಿ ಮಾಡ್ತಾಳೆ. ಹೆಂಗೆ ಮಾಡ್ತಾಳೆ ರೆಸಿಪಿ ಅಂತ ತೋರಿಸ್ತೀನಿ. ಓಕೆ, ಈಗ ಚಿಕನ್ ಸಾರನ್ನ ನಾಟಿ ಸ್ಟೈಲಲ್ಲಿ ಮಾಡ್ತಾಳೆ ಅಂತ ಹೇಳ್ದೆ ಅಲ್ಲ, ಅದಕ್ಕೆ ನಿಮ್ಮ ಸ್ಟೈಲಾ?
ನಮ್ಮ ಸ್ಟೈಲ್.
ಸುನೀತಾ ಸ್ಟೈಲ್. ಅದಕ್ಕೆ ಫಸ್ಟ್ ಸ್ಟೆಪ್ ಏನು?
ನಾವು ನಾಟಿ ಕೋಳಿಗೆ ಈರುಳ್ಳಿನ ಹಾಗೆ ಸುಟ್ಕೊಂಡು ಅದ್ರ ಜೊತೆಗೆ ಇನ್ನೂ ಒಂದು ರಾ ಈರುಳ್ಳಿನ ಹಾಕೊಂಡು
ಹ್ಞೂ ಹ್ಞೂ
ದೊರಮ್ಮ
ಎರಡು ಮಿಕ್ಸ್ ಮಾಡಿ
ಹ್ಞೂ
ದೊರಮ್ಮ ಹಾಕ್ಲಾ?
ರುಬ್ಕೊತೀವಿ.
ದೊರಮ್ಮ ಹಾಕ್ಲಾ?
ಈಗ ಅದು ಫಸ್ಟ್ ಸ್ಟೆಪ್ಪಾ?
ಹಾಂ, ಫಸ್ಟ್ ಸ್ಟೆಪ್.
ಸರಿ, ಅದು ಈರುಳ್ಳಿ ಹಂಗೆ ಮಾಡ್ತಿದ್ದೀರಲ್ಲ, ಎಷ್ಟೊತ್ತಾಗಬೇಕದು?
ದೊರಮ್ಮ, ದೊರಮ್ಮ, ಇದು ಖಾಲಿ.
ಅದು ಸ್ವಲ್ಪ ಬೇಯಬೇಕು.
ಫುಲ್ ಬ್ಲ್ಯಾಕ್ ಆಗಬೇಕಾ?
ಹ್ಞೂ, ಫುಲ್ ಅಲ್ಲ, ಒಂದು ಮೀಡಿಯಮ್ ರೇಂಜಲ್ಲಿ ಬ್ಲ್ಯಾಕ್ ಆಗಬೇಕು.
ಸರಿ, ಈಗ ಅಷ್ಟು ದಪ್ಪದ ಒಂದು ಈ ಥರ ಸುಟ್ಕೊಳ್ಬೇಕು.
ಹ್ಞೂ
ಆಮೇಲೆ ಮತ್ತೆ ಹಸಿ ಈರುಳ್ಳಿ ಒಂದು ಅಷ್ಟೇ ದಪ್ಪದ್ದು ಎರಡು ಹಾಕು.
ಹ್ಞೂ ಹ್ಞೂ
ದೊರಮ್ಮ, ಇದು ಖಾಲಿ.
ಹಾಂ ಹಾಂ, ಹಾಕ್ತೀನಿ ಇರು. ಏನಾಗ್ತಾ ಇವಾಗ ಹೇಳಲೇ ಇಲ್ವಲ್ಲೇ?
ಈರುಳ್ಳಿ ಬೇಯಿಸ್ತಾ ಇರೋದನ್ನ ಜಾರ್ಗೆ ಹಾಕೊಂಡಿದ್ದೀನಿ.
ಹಾಂ. ಹ್ಞೂ,
ಇದನ್ನು ರುಬ್ಕೋಬೇಕು.
ಅಷ್ಟೇನಾ? ಅದಕ್ಕೆ ಇನ್ನೇನಾದ್ರು ಹಾಕೋಬೇಕಾ? ಅರ್ಶಿನ ಏನಿಲ್ವಾ? ಸರಿ ಆಯ್ತು, ರುಬ್ಕೊಂಬರ್ಲಾ? ರುಬ್ಕೊಂಬರ್ತೀನಿ. ನೆಕ್ಸ್ಟ್ ಏನು ಮಾಡ್ತಾಳೆ ಅಂದರೆ ತೋರಿಸ್ತೀನಿ. ಆಯ್ತಾ? ಈರುಳ್ಳಿ ರುಬ್ಕೊಂಡಾಯ್ತಾ?
ಈರುಳ್ಳಿ ರುಬ್ಬಾಯಿತು.
ಓಕೆ,
ಇವಾಗ ಕುಕ್ಕರ್ಗೆ ಎಣ್ಣೆ ಹಾಕಿದ್ದೀನಿ. ಇದು ರುಬ್ಬಿರೋದನ್ನ ಹಾಕ್ಬೇಕು.
ಫುಲ್ ಹಾಕ್ತಿದ್ಯಾ?
ಇಲ್ಲ, ಸ್ವಲ್ಪ.
ನೆಕ್ಸ್ಟ್ ಫ್ರೈ ಮಾಡ್ತಾ ಇದೆಯಾ?
ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ನಮ್ಮ ಅಪ್ಪ ಅಮ್ಮ ಏನೋ ಮಾತಾಡ್ತಾ ಇದ್ದಾರೆ. ನಮ್ಮಮ್ಮ ಅಡುಗೆಗೆ ಹೆಲ್ಪ್ ಮಾಡ್ತಿದ್ದಾರೆ. ನಮ್ಮಪ್ಪ ಕೂತ್ಕೊಂಡು.
ಸಿಸರ್ ಇತ್ತು.
ಸಿಸರ್ ಇತ್ತು ಇಲ್ಲೆಲ್ಲ, ಆಗಲೇ ನೋಡಿದೆ. ಇಲ್ಲಿ ಅವಾಗವಾಗ ಬರ್ತಲ್ಲಲ್ವಾ, ಅಷ್ಟು ಸಾಮಾನ್ಯ ಸಿಕ್ಕಲ್ಲ ಅಷ್ಟೇ. ಎಲ್ಲ ಸಿಕ್ಕಲ್ಲ, ಸಿಗಲ್ಲ. ಇವಾಗ ಅರ್ಶಿನ,
ಅರ್ಶಿನ.
ಸಾಲ್ಟ್, ಚಿಕನ್ ಹಾಕ್ತಾ ಇದ್ದಾರೆ ಈಗ. ಎಷ್ಟು ಕೆಜಿ ಚಿಕನ್ ಇದು? 2 kgs. Form ಕೋಳಿ ಮಾಡ್ತಾ ಇದ್ದಾಳೆ ನನ್ನ ತಂಗಿ. ನಂಗೆ ತಿನ್ನಕ್ಕಾಗಲ್ಲ. ಸರಿ, ಓಕೆ. ಇವಾಗ ಇದು ಹಂಗೆ ಬಿಡ್ತೀಯಲ್ಲ, ಕೂಗಿಸ್ತೀಯಾ?
ಇದು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಬೇಕು. ಕೆಟ್ಟ ಸ್ಮೆಲ್ ಎಲ್ಲ ಹೋಗೋ ಥರ ಹೋಗಿ ನೀರು ಬಿಟ್ಟು.
ಓಕೆ.
ಥರ ಮಾಡಿ.
ಈಗ ಉಪ್ಪಾಕ್ತಾ ಇದೆಯಾ?
ಸಾಲ್ಟ್ ಹಾಕ್ಬೇಕು.
ಗಾಯ್ಸ್, ಚಿಕನ್ ಸಾಂಬಾರು ಮಾಡೋದು ತೋರಿಸ್ತೀವಿ ಅಂದ್ವಿ. ಸ್ವಲ್ಪ ಬ್ಯುಸಿ ಆಗಿದ್ದಕ್ಕೆ ಚಿಕನ್ ಸಾಂಬಾರೆಲ್ಲ ಆಗೋಯ್ತು. ನೆಕ್ಸ್ಟ್ ಯಾವಾಗಾದರೂ ವ್ಲಾಗ್ ಮಾಡಿ ತೋರಿಸ್ತೀವಿ. ಸೊ
ಈಗ ಮುದ್ದೆ ಮಾಡ್ತಾ ಇದ್ದೀವಿ.
ಮುದ್ದೆ ಕಟ್ತಾ ಇದ್ದಾಳೆ. ಆಯ್ತಾ ಮುದ್ದೆ ಮಾಡಿ? ಓಕೆ.
ಈಗ ಮುದ್ದೆ ಮಾಡ್ತಾ ಇದ್ದೀವಿ.
ಇವರೇ ಮುದ್ದೆ ಮಾಡ್ತಾ ಇರೋದು. ನೀವೇ ಮುದ್ದೆ ಮಾಡಿದ್ದು?
ಅಮ್ಮ.
ಅಮ್ಮ. ನೀನೇನು ಮಾಡಿದೆ?
ನಾನು ಆಟ
ಏನು ಆಟ ಆಡ್ತಿದ್ದೆ?
ಹಾ?
ಏನು ಆಟ ಆಡ್ತಿದ್ದೆ?
ಆಂಟಿ.
ಆಂಟಿನಾ?
ಆಹಾ, ಆಂಟಿ ಅಲ್ಲ, ಟೂಫಿ.
ಟೂಫಿ ಜೊತೆ ಆಟ ಆಡ್ತಿದ್ದಾ? ಟೂಫಿ ಟೂಫಿ ಅಂದ ತಕ್ಷಣ ಟೂಫಿ ಬಂದ್ಬಿಡ್ತಾಳೆ ಅಂತ ನೋಡಿ. ಟೂಫಿ, ಟೂಫಿ, ಟೂಫಿ ಇಲ್ಲಿ, ಟೂಫಿ ಇಲ್ಲಿ ಮಾ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ ಟೂಫಿ.
ಚಿಪಿ.
ಟೂಫಿ ಇಲ್ಲಿ ನೋಡಿ.
ಹಲೋ.
ನೋಡಿ, ನಮ್ಮ ಟೂಫಿ ಊರಲ್ಲಿ ಬಂದು ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾ ಇದ್ದಾಳೆ. ಹಾಯ್ ಟೂಫಿ.
ಎನ್ನಲ್ಲ, ಓ ಎನ್ನಲ್ಲ. ಹಲೋ. ಸರಿ, ಈಗ ಮುದ್ದೆ ಮಾಡ್ತಿದ್ದಾರೆ. ಈಗ ದೇವ್ರ ಪೂಜೆ ಮಾಡಬೇಕು. ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಊಟ ಮಾಡ್ತೀವಿ ಅಲ್ಲ ಖುಷಿ? ಖುಷಿ ಹೇರ್ ಸ್ಟೈಲ್ ಹೆಂಗಿದೆ ನೋಡಿ. ಎರಡು ಜಡೆ ಹಾಕೊಂಡಿದ್ದೀನಿ. ಮತ್ತೆ ದೇವ್ರ ಪೂಜೆ ಮಾಡ್ಬಿಟ್ಟು ಮಾಡೋವಾಗ ತೋರಿಸ್ತೀನಿ.
ಆಯ್ತಾ?
ಟುಫಿನೂ ಬಂದಿದೆ ಮುದ್ದೆ ಮಾಡಕ್ಕೆ.
ವರದರಾಯ ಸ್ವಾಮಿ ನಿನ್ ಪಾದಾರವಿಂದ ಗೋವಿಂದ. ಗೋವಿಂದ. ಪಾಣಚಿಕ್ಕಮ್ಮ ನಿನ್ ಪಾದಾರವಿಂದ ಗೋವಿಂದ. ಗೋವಿಂದ. ಲಲಿತಮ್ಮ ನಿನ್ ಪಾದಾರವಿಂದ ಗೋವಿಂದ. ಗೋವಿಂದ. ಮಾಯಮ್ಮ ನಿನ್ ಪಾದಾರವಿಂದ ಗೋವಿಂದ. ಗೋವಿಂದ. ಮಾರಮ್ಮ ನಿನ್ ಪಾದಾರವಿಂದ ಗೋವಿಂದ. ಗೋವಿಂದ. ಗೋಪಾಲ ಸ್ವಾಮಿ ನಿನ್ ಪಾದಾರವಿಂದ ಗೋವಿಂದ. ಗೋವಿಂದ. ಲಕ್ಷ್ಮೀ ವೆಂಕಟೇಶ್ವರ ನಿನ್ ಪಾದಾರವಿಂದ ಗೋವಿಂದ. ಗೋವಿಂದ.
ಸೊ ಇಲ್ಲಿಗೆ ಪೂಜೆ ಮುಗೀತು, ಮನೇಲಿ ಮಾಡಿದ್ದು. ಇದನ್ನು ಮುಗಿಸ್ಕೊಂಡು ನೆಕ್ಸ್ಟು ನಾವು ಬೆಟ್ಟಕ್ಕೆ ಹೊರಟಿದ್ದೀವಿ. ಅದು ಗಿಡದ ಜಾತ್ರೆ ಅಂತ ಹೇಳ್ತಾರೆ. ಸೊ ಅಲ್ಲಿ ಹೆಂಗಿರುತ್ತೆ ಜಾತ್ರೆ ಮತ್ತು ಗಿಡದ ಜಾತ್ರೆ ಹೆಸರೇ ವಿಶೇಷ ಆಗಿದೆ. ಮತ್ತು ಅಲ್ಲಿ ಜಾತ್ರೆ ಇನ್ನು ಹೆಂಗಿರುತ್ತೆ ಅಂತ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. So keep watching. Thank you. Please ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Thank you.